ಕೊಚ್ಚಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮೋಹನ್ ಭಾಗವತ್ ಒಂದು ಹೇಳಿಕೆ ನೀಡಿದ್ದಾರೆ. ಕಟ್ಟಾ ಹಿಂದೂ ಅಂದ್ರೆ ಇತರರನ್ನ ವಿರೋಧ ಮಾಡೋದಲ್ಲ, ಎಲ್ಲರನ್ನ ಸ್ವೀಕರಿಸೋದು ಅನ್ನೋದು ಅವರ ಹೇಳಿಕೆ. ಹಿಂದೂ ಧರ್ಮ ಎಲ್ಲರನ್ನೂ ಜೊತೆಯಲ್ಲಿ ಕರೆದೊಯ್ಯುವ ಧರ್ಮವಾಗಿದೆ ಅಂತ ಹೇಳಿದ್ದಾರೆ. ಆರ್ ಎಸ್ ಎಸ್ನ ಅಜೆಂಡಾ ಹಿಂದೂ ರಾಷ್ಟ್ರ ಅಂತ ಆಗಿರುವಾಗ ಮೋಹನ್ ಭಾಗವತ್ ಹೀಗೆಲ್ಲ ಹೇಳ್ತಿರೋದು ಹೇಗೆ? ಕಳೆದ ಕೆಲವು ವರ್ಷಗಳಿಂದ ಮುಸ್ಲಿಮರ ವಿರುದ್ಧ ಇಡೀ ಅಭಿಯಾನ ನಡೀತಿರುವಾಗ ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಆರ್ ಎಸ್ ಎಸ್ ಭಾವಿಸತೊಡಗಿದ್ಯಾ? ಅದಕ್ಕಾಗಿನೇ ಮೋಹನ್ ಭಾಗವತ್ ಇಂತಹ ಹೇಳಿಕೆಯನ್ನ ನೀಡ್ತಿದ್ದಾರಾ? ನಾವು ಹಿಂದೂಗಳಲ್ಲ ಅಂತ ನಾವು ಹೇಳಬೇಕಾಗಿಲ್ಲ, ಹಿಂದೂಗಳಾಗಿರೋದು ಅಂತಂದ್ರೆ ನಾವು ಎಲ್ಲರನ್ನೂ ಸ್ವೀಕರಿಸ್ತೀವಿ ಅನ್ನೋದು ಅಂತ ಭಾಗವತ್ ಹೇಳ್ತಾರೆ.
नहीं तो कई बार ऐसी गलतफहमी लोगों को होती है। पक्का हिंदू हो या ना होना यानी बाकी लोगों को गाली देना, ऐसा एक ऐसी गलतफहमी आ सकती है, आती भी है। लेकिन पक्का हिंदू होना यानी किसी का विरोध करना नहीं है, किसी के प्रतिक्रिया में हम हिंदू नहीं है, हम हिंदू है और हिंदू जैसा है वो सबको समाहित कर लेता है।
ಹಾಗಾದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಇದನ್ನ ಕೇಳ್ತಿದ್ದಾರಾ? ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಇದನ್ನ ಕೇಳ್ತಿದ್ದಾರಾ? ಹಿಂದೂಗಳನ್ನ ಒಗ್ಗೂಡ್ಸೋಕೆ ಬಯಸೋರು ಹಿಂದೂ ಧರ್ಮ ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯುವ ಧರ್ಮ ಅನ್ನೋ ಮೂಲಭೂತ ಭಾವನೆಯನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅಂತ ಮೋಹನ್ ಭಾಗವತ್ ಹೇಳಿದ್ದಾರೆ. ಕಳೆದ ವಾರ ಅವರು ಸುಮಾರು ಅರವತ್ತು ಮುಸ್ಲಿಂ ಧಾರ್ಮಿಕ ನಾಯಕರನ್ನ ಭೇಟಿಯಾದ್ರು. ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟ ಎಲ್ಲರೂ ಮೋಹನ್ ಭಾಗವತ್ ಅವರೊಂದಿಗೆ ಸುಮಾರು ಮೂರು ಗಂಟೆಗಳ ಕಾಲ ಸಭೆ ನಡೆಸಿದ್ರು. ನೂರಾರು ವರ್ಷಗಳ ತಪ್ಪು ಗ್ರಹಿಕೆಗಳಿದ್ದು ಅದನ್ನ ಬಗೆಹರಿಸೋಕೆ ಸಮಯ ಬೇಕಾಗತ್ತೆ ಅಂತ ಭಾಗವತ್ ಹೇಳಿದ್ರು. ಎಲ್ಲಾ ಮುಸ್ಲಿಂ ಧಾರ್ಮಿಕ ನಾಯಕರು ತಮ್ಮ ದೂರುಗಳು, ಸಮಸ್ಯೆಗಳು ಮತ್ತು ತೊಂದರೆಗಳ ಬಗ್ಗೆ ಭಾಗವತ್ ಎದುರು ಹೇಳಿದ್ರು. ಗೋರಕ್ಷಣೆ ಹೆಸರಲ್ಲಿ ಜನರನ್ನ ಕೊಲ್ಲಲಾಗ್ತಿರುವ ಬಗ್ಗೆ, ಗುಂಪು ಹತ್ಯೆ ಬಗ್ಗೆ, ಬಂಗಾಳಿ ಮಾತನಾಡುವ ಮುಸ್ಲಿಮರನ್ನ ಬಾಂಗ್ಲಾದೇಶಿಯರು ಅಂತ ಹಣೆಪಟ್ಟಿ ಕಟ್ಟೋ ಬಗ್ಗೆ, ಅವರ ಮನೆಗಳನ್ನ ಬುಲ್ಡೋಸರ್ ಮೂಲಕ ನೆಲಸಮಗೊಳಿಸಲಾಗ್ತಿರೋ ಬಗ್ಗೆ ಹೇಳಲಾಯಿತು. ಇದೆಲ್ಲದರ ಬಳಿಕ ಬಹುಶಃ ಕಟ್ಟಾ ಹಿಂದೂ ಅನ್ನೋ ನಿರೂಪಣೆಯನ್ನ ಮುರಿಬೇಕಾದ ಅಗತ್ಯ ಅವರಿಗೆ ಕಂಡಿರಬೇಕು. ಯಾಕಂದ್ರೆ ಬೀದಿಗಳಲ್ಲಿ ಸುತ್ತಾಡುವ ಮತಾಂಧ ಹಿಂದೂಗಳು ನಾಗರಿಕತೆಗೆ ವಿರುದ್ಧವಾದ ಎಲ್ಲ ದುಷ್ಕೃತ್ಯಗಳನ್ನ ಮಾಡ್ತಾರೆ. ಹಾಗಾಗಿನೇ ಭಾಗವತ್ ಇಂಥದ್ದೊಂದು ಹೇಳಿಕೆ ನೀಡಿರಬಹುದು. ನಾವು ಶಿಕ್ಷಣದ ಮಾದರಿಯನ್ನ ಬದಲಾಯಿಸಬೇಕಾಗಿದೆ ಅಂತಾನೂ ಅವರು ಹೇಳಿದ್ದಾರೆ. ಎನ್ಸಿಇಆರ್ಟಿಯ ಎಂಟನೇ ತರಗತಿಯ ಪುಸ್ತಕದಲ್ಲಿ ಅಕ್ಬರ್ನ ಕ್ರೌರ್ಯವನ್ನ ಅವರು ಸಮರ್ಥಿಸ್ತಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಅವರು ಮತಾಂಧ ಹಿಂದೂವಿನ ನಿರೂಪಣೆ ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಮೋಹನ್ ಭಾಗವತ್ ಹೇಳುವಂತೆ ಕಟ್ಟಾ ಹಿಂದೂ ಅಂದ್ರೆ ಇತರರನ್ನ ವಿರೋಧ ಮಾಡೋದಲ್ಲ ಅಂತಾದ್ರೆ ಮುಸ್ಲಿಮರನ್ನ ಆರ್ಥಿಕವಾಗಿ ಬಹಿಷ್ಕರಿಸೋದು, ಮುಸ್ಲಿಮರಿಂದ ತರಕಾರಿಗಳನ್ನ ಖರೀದಿ ಮಾಡದೇ ಇರೋದು, ಇಸ್ಲಾಮೋಫೋಬಿಯಾದ ಈ ಅಭಿಯಾನ ಎಲ್ಲಿಂದ ಶುರುವಾಯಿತು? ಮೋಹನ್ ಭಾಗವತ್ ಅವರ ಹೇಳಿಕೆಗಳು ಕೇವಲ ಹೇಳಿಕೆಗಳಾಗಿ ಉಳಿದಿದೆಯಲ್ವಾ? ನಾವೆಲ್ಲರೂ ಒಂದೇ ದೇಶವಾಗಿದ್ರೆ ಮತ್ತು ಒಟ್ಟಿಗೆ ವಾಸ ಮಾಡ್ತಿದ್ರೆ ದೇಶ ಪ್ರಗತಿಯಾಗತ್ತೆ. ಸಮಾಜದಲ್ಲಿನ ಜನರ ಹೃದಯ ಮತ್ತು ಮನಸ್ಸಲ್ಲಿ ಉದ್ಭವಿಸಿರುವ ಭಿನ್ನಾಭಿಪ್ರಾಯಗಳನ್ನ ನಾವು ತೆಗೆದುಹಾಕಬೇಕು ಮತ್ತು ಸಮಾಜದಲ್ಲಿ ನಮ್ಮನ್ನ ಪರಸ್ಪರ ಹತ್ತಿರ ತರಬೇಕು ಅಂತ ಅವರು ಹೇಳಿದ್ರು. ಪರಸ್ಪರರ ಸದ್ಭಾವನೆಯನ್ನ ಗೌರವಿಸುವ ಮೂಲಕ ನಾವಿದನ್ನ ಮುಂದಕ್ಕೆ ಕೊಂಡೊಯ್ಬೇಕು, ನಾವ್ ಏಕತೆಯನ್ನ ಕಾಪಾಡ್ಕೊಳ್ಬೇಕು. ಏಕತೆ ಸ್ಥಾಪನೆಯಾದ್ರೆ ನಮ್ಮ ದೇಶ ಪ್ರಗತಿ ಆಗತ್ತೆ ಮತ್ತು ನಾವು ಪ್ರಗತಿಯ ಹಾದಿಯಲ್ಲಿ ಮುಂದುವರಿತೀವಿ ಅಂತ ಹೇಳಿದ್ರು.
ಹಾಗಾದ್ರೆ ಅವರು ಈ ಮಾತುಗಳ ಮೂಲಕ ಏನಾದರೂ ಭರವಸೆಯನ್ನು ನೀಡ್ತಿದ್ದಾರಾ? ಅಸ್ಸಾಂನಲ್ಲಿ ನಡೀತಿರುವ ದಬ್ಬಾಳಿಕೆಯ ಬಗ್ಗೆ ಯಾರೂ ಮಾತಾಡಿಲ್ಲ. ಅಸ್ಸಾಂನಲ್ಲಿ ನಡೀತಿರುವ ದಬ್ಬಾಳಿಕೆ ಮುಸ್ಲಿಮರ ಮೇಲಾಗ್ತಿದೆ. ಆರ್ ಎಸ್ ಎಸ್ ಕೂಡ ಇದನ್ನ ಗಮನಿಸಬೇಕು. ಹಾಗೆ ನಡೀತಿದ್ರೆ ಅದು ದಬ್ಬಾಳಿಕೆ. ಈ ದಬ್ಬಾಳಿಕೆ ವಿರುದ್ಧವೂ ನಾವು ಎದ್ದು ನಿಲ್ಲಬೇಕಾಗತ್ತೆ ಅಂತ ಚರ್ಚಿಸಲಾಯಿತು. ಮುಂದಿನ ಸಭೆಯಲ್ಲಿ ಸಂವಾದ ಮುಂದುವರಿಬೇಕು ಅಂತಾನೂ ಚರ್ಚಿಸಲಾಯಿತು. ಸಂವಾದ ಮುಂದುವರಿಯತ್ತೆ, ನಮ್ಮ ಪರಸ್ಪರ ಸಂಬಂಧಗಳು ಹಾಗೆ ಉಳಿಯತ್ತೆ ಅಂತ ಅವರು ಭರವಸೆ ನೀಡಿದ್ರು. ನಾವು ಒಬ್ಬರನ್ನ ಒಬ್ರು ಭೇಟಿ ಆಗ್ತಾನೆ ಇರ್ತೀವಿ ಮತ್ತು ನಮ್ಮ ನಡುವೆ ಯಾವುದೇ ನ್ಯೂನತೆ ಇದ್ರೆ ತಿಳಿಸಿ ಅದನ್ನ ಬಗೆಹರಿಸೋಕೆ ಪ್ರಯತ್ನಿಸ್ತೀವಿ ಅಂತ ಹೇಳಿದ್ರು. ಅವರೊಂದಿಗೆ ಸಂವಾದ ನಡೆಸಿರುವ ಮುಸ್ಲಿಂ ನಾಯಕರು ಕೂಡ ದೇಶವನ್ನ ಒಗ್ಗಟ್ಟಿನಿಂದ ಇರಿಸುವ, ಏಕತೆಯನ್ನ ಕಾಪಾಡಿಕೊಳ್ಳುವ ಮಾತಾಡ್ತಿದ್ದಾರೆ. ಏಕತೆ ಮತ್ತು ಸಾಮರಸ್ಯವನ್ನ ಕಾಪಾಡಿಕೊಂಡ್ರೆ ಈ ದೇಶ ಉಳಿಯತ್ತೆ ಮತ್ತು ಏಕತೆಯಿಂದ ಮಾತ್ರ ನಾವು ಪ್ರಗತಿ ಸಾಧಿಸೋಕೆ ಸಾಧ್ಯವಾಗತ್ತೆ ಅನ್ನೋ ಅವರ ಪ್ರತಿಪಾದನೆ ಬಹಳ ಮುಖ್ಯವಾದದ್ದು. ಆದ್ರೆ ಮತ್ತೊಂದು ಕಡೆ ಗೂಂಡಾಗಳಂತೆ ಬೀದಿ ಸುತ್ತುತ್ತಾ ಕ್ಷುಲ್ಲಕ ನೆಪ ತೆಗೆದು ಸಾಮಾನ್ಯ ಮುಸ್ಲಿಮರನ್ನ ನಡುಬೀದಿಯಲ್ಲಿ ಹಾಡ ಹಗಲೇ ಹೊಡೆದು ಹಾಕ್ತಿರೋರಿಗೆ ಈ ಕಳಕಳಿ ಅರ್ಥವಾಗತ್ತಾ? ಮತ್ತು ಮುಸ್ಲಿಂ ನಾಯಕರೊಂದಿಗೆ ಸಾಮರಸ್ಯದ ಮಾತಾಡುವ ಭಾಗವತ್ ತರದ ಸಂಘದ ಮಂದಿಗೆ ಬೀದಿಯಲ್ಲಿ ನಡೀತಿರುವ ಈ ಸತ್ಯ ಗೊತ್ತಿಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.